जय सेवालाल। सेजिनी हात जोडी राम रामी। ई एक बीदर एती बेंगळुरु लुगणी आरीकोण सेवा रथयात्रेन गोरसेना ಸಂಘಟನೆ ಕರ್ನಾಟಕ ರಾಜ್ಯ ಘಟಕಾರ वडीती ई एक यात्रे चालने देमलेच। ई यात्रे शनिवार 1 ಗಂಟೆ 1:30 ಸಮಯ ಶಿಕಾರಿಪುರ ನಗರರ ಪ್ರಮುಖ ಬೀದಿಗಳಲ್ಲಿ ಈ ಯಾತ್ರೆ ಭಾಗವಹಿಸಚ್ಚ. ಶಿಕಾರಿಪುರ ತಾಲೂಕೆರ से आपण गोर बंजारा तालुकेर से ಪದಾಧಿಕಾರಿಗಳು ಎಸೆ ಭಾಗವಹಿಸ್ನು. ವರ್ ಜೊತೆಗೆ ಮಾರ್ ಜತಿನ್ ಕಾಯಿ ಆಜ್ ಆಮ್ಲೆ ಕೋಣ ಈ ಸಮಾಜರ ಪದಾಧಿಕಾರಿಗಳು ಚ ಎನ್ನೂರ್ ನೇತೃತ್ವಮ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಕರ್ನು. ಜೊತೆಗೆ ಗೋರ್ಸೇನಾ ಸಂಘಟನೆ एक ಬಲಾಢ್ಯ ಸಂಘಟನೆ ವೇನ್ ಹೊರಹೊಮ್ರಿಚ. ಒನ್ನೂರ आपण वनून बी ಕೂಡ ಹಾತ್ ಜೋಡ್ಸನ ಈ एक ಯಾತ್ರೆನ ಯಶಸ್ವಿ ಕರನ್ ದೇಣೋ ಸಮಾಜ ರೂಢಿ ತಿಕೇನ ತಮುನ್ ಸೇನಜ ಮಜಕೊಣ್ ಈ ತಾಲೂಕೆರ ಜನ ಪ್ರತಿಯೊಂದು ನಂಗ್ರೇರ ಆದ್ಮಿ ಬಿ ಕೂಡ ಈ ಏನ್ ಭಾಗವಹಿಸ್ನು ಕೇನ್ ತಮುನ ಹಾತ್ ಜೋಡಿ ಮನವಿ ಕರುಚು. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ಏಕ ಕಾರ್ಯಕ್ರಮ आपण ಜನಾಂಗ ರಾವ, आपण ಜಾಗೃತಿಗೋಸ್ಕರ, ಆಂಗೇರ್ ಪೀಳಿಗೆಗೋಸ್ಕರ ಈ ಏಕ ಕಾರ್ಯಕ್ರಮ ದಯಮಾಡಿ से ಭಾಗವಹಿಸನ್ ಯಶಸ್ವಿ ಕರನ್ ದೇಮ, ಗೋರ್ಸೇನಾ ಸಂಘಟನೆನ आपण ಬಲಪಡ್ಸ ಕೇतो ತಮುನ್ से ಮಾರೋ ಮನವಿ छ। ಜೈ ಸೇವಾಲಾಲ್।